ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದು ಒಂದು ಶತಮಾನದ ಸೇವಾ ಯಾತ್ರೆ. ಭಾರತದ ಸಂಸ್ಕೃತಿ, ರಾಷ್ಟ್ರಭಕ್ತಿ ಮತ್ತು ಸರ್ವೋತ್ತಮ ಜೀವನ ಮೌಲ್ಯಗಳನ್ನು ಅಳವಡಿಸಿಕೊಂಡು 1925ರ ವಿಜಯದಶಮಿಯ ದಿನ ನಾಗಪುರದಲ್ಲಿ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಗ್ಡೇವಾರ್ ಅವರು ಆರಂಭಿಸಿದ ಮಹಾನ್ ಸಂಘಟನೆ. ಇವರನ್ನು ಸಂಘದ ಮುಖ್ಯಸ್ಥರನ್ನಾಗಿ ಆಯ್ಕೆ ಮಾಡಲಾಗಿದ್ರೂ ಸರಸಂಘ ಚಾಲಕರಾಗಿ ಘೋಷಿತವಾಗಿದ್ದು 1929ರಲ್ಲಿ. ಮೊದಲು ಶಾಖೆಯಲ್ಲಿ ಇದ್ದದ್ದು 5 ಜನ ಮಾತ್ರ. ವ್ಯಾಯಾಮ, ಸೂರ್ಯ ನಮಸ್ಕಾರ, ಕಬಡ್ಡಿಯೊಂದಿಗೆ ಆರಂಭವಾಗಿ ನಾಗಪುರದ ಗಡಿದಾಟಿ ಮಹಾರಾಷ್ಟ್ರದಾದ್ಯಂತ ವಿಸ್ತಾರಗೊಂಡಿತು. ಅವರ ಕನಸು ದೇಶದ ಪ್ರತಿಯೊಬ್ಬ ಯುವಕರ ಮನಸ್ಸಿನಲ್ಲಿ ನಾನು ಭಾರತಕ್ಕೆ ಸೇವೆ ಮಾಡ್ತೇನೆ ಎಂಬ ಭಾವನೆ ಮೂಡಬೇಕು ಎಂಬುದು. ಇವರ ಗುರಿ ರಾಷ್ಟ್ರದ ಪುನರುತ್ಥಾನ. ಸಂಘದ ಮೂಲ ಉದ್ದೇಶ ರಾಷ್ಟ್ರದ ಸೇವೆಯೇ ಪರಮಧರ್ಮ ಎಂಬ ತತ್ವದ ಆಧಾರದಲ್ಲಿ ಪ್ರತಿ ವ್ಯಕ್ತಿಯಲ್ಲೂ ದೇಶಭಕ್ತಿ, ಶಿಸ್ತು ಮತ್ತು ಸೇವಾಭಾವನೆ ಬೆಳೆಸೋದು. ಆರಂಭದಲ್ಲಿ ಕೆಲವೇ ಸ್ವಯಂ ಸೇವಕರಿಂದ ಪ್ರಾರಂಭವಾದಂತಹ ಈ ಚಳುವಳಿ ಇಂದು ಲಕ್ಷಾಂತರ ಸೇವಕರಿಂದ ಕೂಡಿದ ಒಂದು ಶಕ್ತಿಶಾಲಿ ರಾಷ್ಟ್ರ ಸಂಘಟನೆಯಾಗಿದೆ. ಪ್ರತಿ ಬೆಳಗ್ಗೆಯ ಶಾಖೆ, ಗಣವೇಶ, ಶಿಸ್ತಿನ ಪಾಠ, ಸೇವಾ ಚಟುವಟಿಕೆ ಇವೆಲ್ಲವೂ RSSನ ಒಂದು ಹೃದಯ ಭಾಗ. ಕಾಲಕ್ರಮೇಣ RSS ಒಂದು ಸಂಘಟನೆಗಿಂತಲೂ ದೊಡ್ಡ ಚಳುವಳಿಯಾಯಿತು. ಪ್ರತಿ ಬೆಳಗ್ಗೆಯ ಶಾಖೆಯಲ್ಲಿ ಯುವಕರು ಶಿಸ್ತಿನ ಪಾಠ ಕಲಿತು ಸೇವಾಭಾವನೆ ಬೆಳೆಸಿಕೊಂಡು ರಾಷ್ಟ್ರದ ಹಿತಕ್ಕಾಗಿ ತಮ್ಮ ಸಮಯವನ್ನು ಅರ್ಪಿಸಿದರು. ಲಕ್ಷಾಂತರ ಸ್ವಯಂ ಸೇವಕರು ಸಂಘಕ್ಕಾಗಿಯೇ ಇಡೀ ಜೀವನ ಮುಡುಪಾಗಿ ಇಟ್ಟಿದ್ದಾರೆ. ಅದ್ಯಾವ ಶಕ್ತಿ ಅವರನ್ನು ಇಂತಹ ನಿರ್ಣಯಕ್ಕೆ ಪ್ರೇರೇಪಿಸಿರಬಹುದು ಎಂದು ಅವಲೋಕಿಸಿದರೆ ಅದು ಮತ್ಯಾವುದೂ ಅಲ್ಲ, ರಾಷ್ಟ್ರಭಕ್ತಿಯ ಶಕ್ತಿ. ಹೌದು, ನನ್ನ ರಾಷ್ಟ್ರವನ್ನು ಶಕ್ತಿಶಾಲಿಯಾಗಿಸಬೇಕು. ವಿಶ್ವವಂದ್ಯ ವಿಶ್ವಗುರುವಾಗಿದ್ದ ಭಾರತ ಮತ್ತೆ ಅಭಿಮಾನದಿಂದ ತಲೆ ಎತ್ತಿ ಜಗತ್ತನ್ನು ಮುನ್ನಡೆಸುವಂತಾಗಬೇಕು ಎಂಬ ಧ್ಯೇಯ ಸಾಕಾರಕ್ಕಾಗಿ ಪ್ರತಿ ಸ್ವಯಂ ಸೇವಕನು ದುಡಿಯುತ್ತಾನೆ. ಮಾತೃಭೂಮಿಗಾಗಿ ಮಾಡುವ ಸೇವೆಯಲ್ಲಿ ಅಗಾಧ ಸಾರ್ಥಕತೆ ಕಾಣ್ತಾನೆ. ಹಾಗೆಂದೇ ಭಾರತ ಮಾತ್ರ ಅಲ್ಲ, ವಿಶ್ವದ 47 ರಾಷ್ಟ್ರಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಹಾಗೂ ಸಂಘಟನೆಯ ಕಾರ್ಯ ವಿಶ್ವ ವಿಭಾಗದ ಮೂಲಕ ಹರಡಿಕೊಂಡಿದೆ. ಭಾರತೀಯ ಸಂಸ್ಕೃತಿ, ಮೌಲ್ಯ, ಜೀವನ ಶೈಲಿ ಎಲ್ಲವೂ ಈ ಮೂಲಕ ಜಗದಗಲ ವಿಸ್ತರಣೆಯಾಗುತ್ತಾ ಇದೆ. RSS ಜಗತ್ತಿನ ಅತಿ ದೊಡ್ಡ ಸ್ವಯಂ ಸೇವಕ ಸಂಘಟನೆ ಎಂಬ ಹಿರಿಮೆಗೆ ಪಾತ್ರವಾಗಿದ್ದು 2025ರಲ್ಲಿ ಅಂದರೆ ಈ ವರ್ಷ ವಿಜಯದಶಮಿಗೆ 100 ವರ್ಷವನ್ನು ಪೂರೈಸಿದೆ.
ಸಂಘ ಕಾರ್ಯ ವಿಸ್ತಾರದ ಜೊತೆಗೆ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿಯೂ ಅಭಿವೃದ್ಧಿ, ಏಕತೆ ಸಾಧಿಸುವ ಉದ್ದೇಶದಿಂದ ಪರಿವಾರ ಸಂಘಟನೆಗಳು ಆರಂಭಗೊಂಡವು. 1949ರಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, 1964ರಲ್ಲಿ ವಿಶ್ವ ಹಿಂದೂ ಪರಿಷತ್, ಭಾರತೀಯ ಮಜದೂರ್ ಸಂಘ, ಭಾರತೀಯ ಕಿಸಾನ್ ಸಂಘ, ವನವಾಸಿ ಕಲ್ಯಾಣ ಆಶ್ರಯ, ಸಂಸ್ಕಾರ ಭಾರತಿ, ಸಹಕಾರ ಭಾರತಿ, ಸಂಸ್ಕೃತ ಭಾರತಿ, ಇತಿಹಾಸ ಸಂಕಲನ ಸಮಿತಿ, ರಾಷ್ಟ್ರೀಯ ಸೇವಾ ಭಾರತಿ, ವಿದ್ಯಾಭಾರತಿ, ರಾಷ್ಟ್ರೋತ್ಥಾನ ಹೀಗೆ RSSನಿಂದ ಪ್ರೇರಣೆ ಪಡೆದು ಸೇವೆಯಿಂದ ಕಾರ್ಮಿಕರವರೆಗೆ, ಧರ್ಮದಿಂದ ಸಾಮರಸ್ಯದವರೆಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೆಲಸವನ್ನು ನಡೆಸ್ತಾ ಇದೆ. ನನಗೆ ಈ ಸಂಘದ ಬಗ್ಗೆ ಗಂಧಗಾಳಿಯೂ ಗೊತ್ತಿರಲಿಲ್ಲ. ರಾಷ್ಟ್ರೋತ್ಥಾನ ಇದು RSS ಇಂದ ಪ್ರೇರಣೆ ಪಡೆದ ಅಂಗಸಂಸ್ಥೆ ಅಂತಲೂ ನನಗೆ ತಿಳಿದಿರಲಿಲ್ಲ. ಅಲ್ಲಿ 15 ದಿನಗಳ ಕಾಲ ನಡೆದ ಶಿಬಿರಕ್ಕೆ ನಾನು ವಾಲಂಟಿಯರ್ ಆಗಿ ಹೋಗಿದ್ದೆ. ಅಲ್ಲಿ ನಡೆಯುವ ಅಭ್ಯಾಸ ಚಟುವಟಿಕೆಗಳನ್ನು ನೋಡಿ ತುಂಬ ಖುಷಿಯಾಯಿತು. ನಾವು ಚಿಕ್ಕವರಿದ್ದಾಗ ಈ ರೀತಿಯ ಒಂದು ಶಿಬಿರ ನಮಗೂ ಕೂಡ ಇರಬೇಕಿತ್ತು ಅಂತ ಅನ್ನಿಸ್ತು. ಇದ್ರ ಬಗ್ಗೆ ನಾನು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಕೂಡ ಹಾಕಿದ್ದೀನಿ. ನೀವು ಆ ಲಿಂಕ್ನ ಕ್ಲಿಕ್ ಮಾಡಿ ನೋಡ್ಬೋದು. ಈ ಸಂಘದ ಪ್ರಯಾಣ ಸುಲಭವಾಗಿರಲಿಲ್ಲ. ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಮತ್ತು ನಂತರದ ರಾಜಕೀಯ ಸಂದರ್ಭಗಳಲ್ಲಿ ಹಲವು ತಪ್ಪು ಅರ್ಥಗಳು, ನಿಷೇಧಗಳು, ವಿರೋಧಗಳು ಎದುರಾದವು. ಸಂಘವು ಶಾಂತಿಯುತವಾಗಿ ತನ್ನ ಮಾರ್ಗವನ್ನು ಮುಂದುವರಿಸಿಕೊಂಡು ಬಂದಿದೆ. ಸೇವೆಯೇ ಯಜ್ಞ, ಶಿಸ್ತೇ ಶಕ್ತಿ ಈ ಮನೋಭಾವದಿಂದ ಸಾವಿರಾರು ಸ್ವಯಂ ಸೇವಕರು ಕಷ್ಟಗಳಿಗೂ ಮಣಿಯದೆ ದೇಶದ ಸೇವೆಯಲ್ಲಿ ತೊಡಗಿದ್ರು. ಪ್ರವಾಹವೋ ಭೂಕಂಪವೋ ಅಥವಾ ಹಳ್ಳಿಗಳ ಅಭಿವೃದ್ಧಿಯ ಕೆಲಸವಾಗಿರಲಿ, ಗ್ರಾಮಾಭಿವೃದ್ಧಿ, ಶಿಕ್ಷಣ, ಆರೋಗ್ಯ ಹೀಗೆ ಸ್ವಯಂ ಸೇವಕರು ಯಾವಾಗಲೂ ದೇಶದ ಜೊತೆ ಇದ್ದಾರೆ. ದೇಶದ ಯಾವುದೇ ಮೂಲೆಯಲ್ಲಿ ಪ್ರಾಕೃತಿಕ ವಿಕೋಪ, ರೈಲು ವಿಮಾನ ದುರ್ಘಟನೆ ಸಂಭವಿಸಿದಾಗ ಸ್ವಯಂ ಸೇವಕರು ಮೊದಲು ಆ ಸ್ಥಳಕ್ಕೆ ತೆರಳುತ್ತಾರೆ. ಕಚ್ ಭೂಕಂಪನದಿಂದ ಅಹಮದಾಬಾದ್ ವಿಮಾನ ದುರಂತದವರೆಗೆ ಸ್ವಯಂ ಸೇವಕರದ್ದು ಒಂದೇ ಸೇವಾ ಮನೋಭಾವ. ಯಾವುದೇ ಪ್ರಚಾರ ಪ್ರಖ್ಯಾತಿ ಬಯಸದೆ, ಧರ್ಮ ನಂಬಿಕೆಯನ್ನು ಗಣನೆಗೆ ತೆಗೆದುಕೊಳ್ಳದೆ ಅವಶ್ಯಕತೆ ಇರುವ ಎಲ್ಲರಿಗೂ ನೆರವಾಗಬೇಕು ಎಂಬುದೊಂದೇ ಆಸೆ. ಪ್ರವಾಹ, ಭೂಕಂಪ ಸಂಕಷ್ಟದ ಸಮಯದಲ್ಲಿ ಸಮಾಜದ ಸಹಾಯಕ್ಕೆ ಸ್ವಯಂ ಸೇವಕರು ತಕ್ಷಣ ಧಾವಿಸಿ ಬಂದು ಅವರು ಸಲ್ಲಿಸಿದ ಸೇವೆಯನ್ನು ಸಮಾಜ ಕೃತಜ್ಞತೆಯಿಂದ ಸ್ಮರಿಸಿಕೊಳ್ಳುತ್ತೆ. ಸಮಾಜದಲ್ಲಿ ಸ್ವಾವಲಂಬನೆ, ಪರಸ್ಪರ ಸಹಕಾರ, ಸಾಮರಸ್ಯ ಮೂಡಿಸಲು ಲಕ್ಷಾಂತರ ಸೇವಾ ಚಟುವಟಿಕೆಗಳನ್ನು ಸಂಘ ಪ್ರೇರಿತ ಸಂಘಟನೆಗಳು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದೆ. ಮಹಾರಾಷ್ಟ್ರದಲ್ಲಿನ ವಾರ್ಧದ ಸಂಘ ಶಿಕ್ಷ ವರ್ಗಕ್ಕೆ ಮಹಾತ್ಮ ಗಾಂಧಿ 1934ರ ಡಿಸೆಂಬರ್ 25ರಂದು ಭೇಟಿ ನೀಡಿದರು. ಸಂಘದ ಶಿಸ್ತು ಸಮರ್ಪಣೆಯನ್ನು ಬಹುವಾಗಿ ಮೆಚ್ಚಿಕೊಂಡು ಅಲ್ಲಿ ಜಾತಿ ತಾರತಮ್ಯ ಇಲ್ಲದನ್ನು ಕಂಡು ಆಶ್ಚರ್ಯವನ್ನು ಪಟ್ಟು ಮುಕ್ತ ಕಂಠದಿಂದ ಶ್ಲಾಘಿಸಿದರು.
1962ರ ಭಾರತ ಚೀನಾ ಯುದ್ಧ ಸಂದರ್ಭದಲ್ಲಿ ಸಂಘದ ಸ್ವಯಂ ಸೇವಕರು ಕೈಗೊಂಡ ರಕ್ಷಣಾ ಕಾರ್ಯ ಸೇವೆ, ಅವರ ಸಮರ್ಪಣಾ ಭಾವವನ್ನು ಕಂಡು ನೆಹರು ಕೂಡ ದಂಗಾಗಿ ಹೋಗಿದ್ರು. ಇದರ ಪರಿಣಾಮ 1963ರಲ್ಲಿ ನಡೆದ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಸಂಘದ 3000 ಸ್ವಯಂ ಸೇವಕರಿಗೆ ಖುದ್ದು ನೆಹರು ಅವರು ಆಹ್ವಾನವನ್ನು ನೀಡಿದರು. ಅದರಂತೆ ಸ್ವಯಂ ಸೇವಕರು ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ಭಾಗಿಯಾಗಿ ಸೌಹಾರ್ದ ಸಂದೇಶವನ್ನು ಸಾರಿದರು. ಆರಂಭದಲ್ಲಿ ಈ ಸಂಘಟನೆಯಲ್ಲಿ ಮಹಿಳಾ ಘಟಕ ಇರಲಿಲ್ಲ. 1936ರಲ್ಲಿ ರಾಷ್ಟ್ರ ಸೇವಿಕಾ ಸಮಿತಿ ಹೆಸರಿನಲ್ಲಿ ಮಹಿಳಾ ಸಂಘಟನೆ ಅಸ್ತಿತ್ವಕ್ಕೆ ಬಂತು. ರಾಷ್ಟ್ರ ಸೇವಿಕಾ ಸಮಿತಿ ಕೂಡ ದೇಶಾದ್ಯಂತ ಹಾಗೂ ವಿದೇಶಗಳಲ್ಲಿಯೂ ಪ್ರಭಾವಿಯಾಗಿ ಕೆಲಸವನ್ನು ಮಾಡ್ತಾ ಇದೆ. ಮುಖ್ಯವಾಗಿ ಇತ್ತೀಚಿನ ವರ್ಷಗಳಲ್ಲಿ RSSನ ಪ್ರಮುಖ ನೀತಿ ನಿರ್ಧಾರಗಳಲ್ಲಿ ಮಹಿಳಾ ಮುಖ್ಯಸ್ಥರು ಪ್ರಧಾನ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ವ್ಯಕ್ತಿ ನಿರ್ಮಾಣ, ಆ ಮೂಲಕ ಸಮರ್ಥ ರಾಷ್ಟ್ರ ನಿರ್ಮಾಣ ಎಂಬ ಧ್ಯೇಯ RSSನದ್ದು. ಈ ನಿಟ್ಟಿನಲ್ಲಿ ಅದು ಸ್ವಯಂ ಸೇವಕರಿಗೆ ದೈಹಿಕ ಬಲಾಢ್ಯತೆ, ಸಂಸ್ಕಾರ, ಆದರ್ಶ ಮತ್ತು ರಾಷ್ಟ್ರಪ್ರೇಮದ ತತ್ವಗಳನ್ನು ಅಳವಡಿಸಿಕೊಳ್ಳಲು ಪ್ರೇರಣೆಯನ್ನು ನೀಡುತ್ತೆ. ಈ ಪ್ರೇರಣೆ ತುಂಬಲು 3 ಹಂತದ ತರಬೇತಿಗಳನ್ನು ನೀಡಲಾಗತ್ತೆ. ಅದನ್ನು ಶಿಕ್ಷಾವರ್ಗ ಎಂದು ಕರೀತಾರೆ. 2025 ಅಂದರೆ ಈ ವರ್ಷ RSS ತನ್ನ 100ನೇ ವರ್ಷದ ಪಾದಾರ್ಪಣೆಯನ್ನು ಮಾಡಿದೆ. ಇದು ಕೇವಲ ಒಂದು ಸಂಘಟನೆಯ ಶತಮಾನೋತ್ಸವ ಅಲ್ಲ, ಇದು ಭಾರತದ ಸಂಸ್ಕೃತಿ, ಸೇವೆ, ಶಿಸ್ತಿನ ಶತಮಾನೋತ್ಸವ. ಈ 100 ವರ್ಷಗಳಲ್ಲಿ RSS ಅನೇಕ ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ತೊಡಗಿಕೊಂಡಿದೆ. ಈ ಶತಮಾನೋತ್ಸವ ಕೇವಲ ಹಳೆಯ ಸ್ಮೃತಿಗಳ ಉತ್ಸವ ಅಲ್ಲ, ಅದು ಮುಂದಿನ ಶತಮಾನಕ್ಕೆ ಪ್ರೇರಣೆಯ ಬೆಳಕಾಗಿದೆ. ಒಂದು ಶತಮಾನದ ಸೇವಾ ಯಾತ್ರೆ. ಈ ಶತಮಾನದಲ್ಲಿ RSS ಲಕ್ಷಾಂತರ ಜೀವಗಳಲ್ಲಿ ದೇಶಭಕ್ತಿ, ಮಾನವೀಯತೆ ಮತ್ತು ಸಂಸ್ಕೃತಿಯ ಬೆಳಕನ್ನು ಬೆಳಗಿಸಿದೆ. ಇದು ಒಂದು ಸಂಸ್ಥೆ ಅಲ್ಲ, ಅದು ಒಂದು ಚಿಂತನೆ, ಒಂದು ಜೀವನ ಶೈಲಿ. ಅದರ ಧ್ಯೇಯವಾಕ್ಯ ಸಂಘ ಶಕ್ತಿ ಕಲಿಯುಗೆ, ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ. ಇದು ಇಂದಿಗೂ ಕೋಟಿ ಭಾರತೀಯರ ಹೃದಯದಲ್ಲಿ ಜೀವಂತವಾಗಿದೆ. ಇದು ಕೇವಲ ಶತಮಾನೋತ್ಸವ ಅಲ್ಲ, ಇದು ಹೊಸ ಶತಮಾನದ ಪ್ರೇರಣೆ, ಹೊಸ ಪೀಳಿಗೆಗೆ ದೇಶ ಸೇವೆಯ ಸ್ಫೂರ್ತಿ ನೀಡುವ ಒಂದು ಬೆಳಕು. ವಂದೇ ಮಾತರಂ. ಭಾರತ್ ಮಾತಾ ಕಿ ಜೈ. ಧನ್ಯವಾದಗಳು.
ಮಹಾಮಂಗಲೇ ಪುಣ್ಯಭೂಮೇ ತ್ವದರ್ಥೇ.
ಪತತ್ವೇಶಕಾಯೋ ನಮಸ್ತೆ ನಮಸ್ತೆ. ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ.
ನಾನು ಯಾವುದನ್ನ ಉತ್ಪಾದನೆ ಮಾಡಕ್ ಸಾಧ್ಯ ಇಲ್ವೋ ಅದನ್ನ ಕಡಿಮೆ ಬಳಸ್ತೀನಿ. ವಿದ್ಯುತ್ ನಾನು ಉತ್ಪಾದನೆ ಮಾಡೋಕ್ಕಾಗಲ್ಲ, ಕಡಿಮೆ ಬಳಸ್ತೀನಿ. ನೀರು ನಿರ್ಮಾಣ ಮಾಡಕ್ ನನ್ನ ಕೈಲಿಲ್ಲ, ಕಡಿಮೆ ಉಪಯೋಗ ಮಾಡ್ತೀನಿ. ಈ ಭೂಮಿಗೆ ಪ್ಲಾಸ್ಟಿಕ್ ಹಾಕೋದ್ರಿಂದ ಭೂಮಿಗೆ ಅನ್ಯಾಯ ಆಗತ್ತೆ, ಅದಕ್ಕೆ ಪ್ಲಾಸ್ಟಿಕ್ ಉಪಯೋಗ ಮಾಡೋದಿಲ್ಲ ನಾನು. ರಾಸಾಯನಿಕವನ್ನು ಉಪಯೋಗ ಮಾಡಲ್ಲ. ಗೋವಿನ ಬಗ್ಗೆ ಪ್ರೀತಿ ಇಟ್ಕೊಳ್ತೀನಿ, ನದಿಗಳ ಬಗ್ಗೆ ಶ್ರದ್ಧೆಯನ್ನು ಇಟ್ಕೊಳ್ತೀನಿ. ಎಲ್ಲಿ ಬೇಕಾದಲ್ಲಿ ನಾನು ಮನಸ್ಸಿಗೆ ಬಂದಂಗೆ ನಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಗಿಡವನ್ನ ಕಡಿಬೇಕಾದ್ರೆ 2-3 ಗಿಡವನ್ನ ನೆಟ್ಟು ಆಮೇಲೆ ಕಡಿತೀನಿ ನಾನು. ತಾಯಿಗೆ ಹಿತವಾಗಿ ನಾನು ಬದುಕ್ತೀನಿ, ತಾಯಿ ಗಂಡನಾಗೋದಿಲ್ಲ, ತಾಯಿಗೆ ತಕ್ಕ ಮಗನಾಗ್ತೀನಿ ಅನ್ನುವ ಸಂಕಲ್ಪವನ್ನು ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿ ಮಾಡಬೇಕು. ಇದು ನಾಲ್ಕನೆಯ ಅಪೇಕ್ಷೆ. ಕೊನೆಯದಾಗಿ, ನಾವು ದೇಶದ ನಾಗರಿಕರು, ದೇಶದ ಹಿತಕ್ಕಾಗಿ ಬದುಕಬೇಕು. ದೇಶ ಹಿತ ಯಾವುದರಲ್ಲಿದೆ? ಎಲ್ಲರ ಹಿತ ದೇಶದ ಹಿತ. ನಾನು ರಸ್ತೆಯಲ್ಲಿ ಉಗುಳಿದ್ರೆ ಅದ್ರ ಹಿಂದೆ ಬರುವಂಥವನು ಅದನ್ನ ಮೆಟ್ಕೊಂಡೇ ಬರಬೇಕಲ್ಲ ಅವನು. ನಾನು ಚಹಾ ಕುಡಿದು ಕಪ್ಪನ್ನ ರಸ್ತೆಗೆ ಹಾಕಿದ್ರೆ ಮುನ್ಸಿಪಾಲ್ಟಿಯವರು, ಮಂಡಲ್ ಪಂಚಾಯತಿಯವರು ಬಂದು ಅದನ್ನ ಸ್ವಚ್ಛ ಮಾಡೋದೇನು? ನಾನ್ಯಾಕೆ ಮಾಡಬಾರ್ದು? ಎಲ್ಲಿ ಹಾಕಬೇಕೋ ಕಸ ಅಲ್ಲಿ ಹಾಕಬೇಕು. ಬೇರೆಯವರಿಗೆಲ್ಲ ಬುದ್ಧಿ ಹೇಳ್ತೀವಿ, ಲೈಸೆನ್ಸ್ ಇಲ್ಲದೆ ಮಕ್ಕಳು ಗಾಡಿ ಹೊಡಿತಾರೆ, ಮೂರು ಮೂರು ಜನ ಗಾಡಿಯಲ್ಲಿ ಹೋಗ್ತೀವಿ, GST ಕಟ್ಟೋಲ್ಲ, ಬಿಲ್ ತರಬೇಕಾದ್ರೆ.